ಕರ್ನಾಟಕಕ್ಕೆ ಮೊಟ್ಟ ಮೊದಲಿಗೆ ಕೇಂದ್ರ ಸರ್ಕಾರ 19 ಸಂಸದರನ್ನ ಆಯ್ಕೆ ಮಾಡಿ ಕಳಿಸಿರುವಂತ ಒಂದು ರಾಜ್ಯ. ಬಿಜೆಪಿಯವರಿಗೆ 2 JDS, 17 BJP ಶಾಸಕರನ್ನ ಆಯ್ಕೆ ಮಾಡಿ ಕಳಿಸಿ ಇವರೆಲ್ಲರೂ ನಮಗೆ ಕೊಟ್ಟಿರುವಂತದ್ದು ಈ ಬಾರಿ ಬಡ್ಜೆಟ್ ಅಲ್ಲೇ ನೋಡಿ ಇಲ್ಲಿದೆ ಚೊಂಬು.
ನಾಮ.
ನಮಗೆ ಕೊಟ್ಟಿರುವಂತದ್ದು ಚೊಂಬು, ಇನ್ನೊಂದು ಇಟ್ಕೊಳ್ಳಿ ಸರ್, ನಾಮ ದಯಮಾಡಿ ಇಟ್ಕೊಳ್ಳಿ, ಕೊಡಿ ಜಾಜಿ.
ನಾಮ.
ಇದನ್ನೇ ಕೊಟ್ಟಿರೋದು. ಒಂದೇ ಒಂದು ಪೈಸಾ ನಮಗೆ ಈ ಸರಿ ಬಡ್ಜೆಟ್ ಅಲ್ಲಿ ಅಲೋಕೇಶನ್ ಮಾಡದೇ ಇರುವಂತ ದೊಡ್ಡ ದುರಂತದ ಸಂಗತಿ. ಯಾಕೆ ಅಂತ ನಾವು ಯಾರನ್ನ ಕೇಳಬೇಕು? ಸರ್ಕಾರ ಅಸ್ಥಿರಗೊಳಿಸುವಂತದಕ್ಕೆ ಪ್ರಮುಖವಾದಂತ ಗುರಿಯಾಗಿಟ್ಟುಕೊಂಡು ದಿನನಿತ್ಯ ED, IT, CBI ಮೂಲಕ ರಾಜ್ಯದಲ್ಲಿ ಅವಾಂತರ ಸೃಷ್ಟಿ ಮಾಡುವಂತ ಕೆಲಸವನ್ನ ಏನ್ ಮಾಡಬೇಕು ಅಂತ ಹೊರಟಿದ್ದಾರೆ. ಬಿಜೆಪಿಯವರಿಗೆ, ಅಮಿತ್ ಶಾಗೆ, ನರೇಂದ್ರ Modi ಅವರಿಗೆ, ಪ್ರಹ್ಲಾದ್ ಜೋಶಿ ಅವರಿಗೆ, ರಾಜ್ಯದ 5 ಮಂತ್ರಿಗಳಿದ್ದಾರೆ, ನಾಚಿಕೆ ಆಗಬೇಕು. ಇವರೆಲ್ಲರಿಗೂ ನಾಚಿಕೆ ಆಗಬೇಕು. ನರೇಂದ್ರ Modi ಪ್ರೈಮ್ ಮಿನಿಸ್ಟರ್ ಆದ್ಮೇಲೆ ಬಿಜೆಪಿ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ 2014ರಿಂದ ಇಲ್ಲಿವರೆಗೆ ದೇಶದ ಮೇಲೆ ಮಾಡಿರುವಂತ ಸಾಲ 183 ಲಕ್ಷ ಕೋಟಿ. 183 ಲಕ್ಷ ಕೋಟಿ. 10 ವರ್ಷಗಳ ಅವಧಿಯಲ್ಲಿ ಸಾಲ ಮಾಡಿರುವಂತದ್ದು 183 ಲಕ್ಷ ಕೋಟಿ. ಮನಮೋಹನ್ ಸಿಂಗ್ ಅವರು ಬಿಟ್ಟು ಹೋಗುವ ಸಂದರ್ಭದಲ್ಲಿ ಇಡೀ ದೇಶದ ಮೇಲೆ 1947ರಿಂದ 2024 ಮಾರ್ಚ್ ತಿಂಗಳವರೆಗೂ ಇದ್ದಂತ ಸಾಲ ಮಾಡಿದ್ದಂಥದ್ದು 2014 ಮಾರ್ಚ್ ತಿಂಗಳವರೆಗೂ ಮಾಡಿದ್ದಂಥ ಸಾಲ ಸುಮಾರು 67 ವರ್ಷಗಳ ಅವಧಿನಲ್ಲಿ ದೇಶವನ್ನು ಕಟ್ಟುವಂಥದಕ್ಕೆ ಮಾಡಿದಂಥ ಸಾಲ Congress ಪಕ್ಷದ ಆಡಳಿತ ಅವಧಿಯಲ್ಲಿ ಮತ್ತೆ ಇತರ ಪಕ್ಷಗಳ ಆಡಳಿತ ಅವಧಿಯಲ್ಲಿ ಬರೀ 53 ಲಕ್ಷ ಕೋಟಿ.
14, 2000.
53 ಲಕ್ಷ ಕೋಟಿ 67 ವರ್ಷದಲ್ಲಿ ಮಾಡಿದಂಥ ಸಾಲ ದೇಶವನ್ನು ಕಟ್ಟುವಂಥದ್ದಕ್ಕೆ. ಕಳೆದ 10 ವರ್ಷಗಳ ನರೇಂದ್ರ Modi ಯವರು ದೇಶನ ಪಲ್ಟಾಯಿಸ್ಬಿಡೋದಕ್ಕೆ 183 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ಈ ಸಾರಿ ಈ ಸಾಲಿನ 8 ತಿಂಗಳ ಅವಧಿಗೆ 14 ಲಕ್ಷ ಸಾಲ ಮಾಡ್ತೀವಿ ಅಂತ ಘೋಷಣೆ ಮಾಡ್ಕೊಂಡವ್ರೆ. ಏನ್ ಬಿಜೆಪಿ ಮುಖಂಡರುಗಳು ಕರ್ನಾಟಕದಲ್ಲೂ ಅದೇ ರೀತಿ 5.5 ಲಕ್ಷ ಸಾಲ ಕೋಟಿ, 5.5 ಲಕ್ಷ ಕೋಟಿಯಷ್ಟು ಸಾಲ ಮಾಡಿ ಹೋಗಿದ್ದಂಥ ಬೊಮ್ಮಾಯಿ ಅವರಿಗೆ ಮತ್ತೆ ಬಿಜೆಪಿ ಮುಖಂಡರುಗಳು Siddaramaiah ನವರ ಬಡ್ಜೆಟ್ ಅನ್ನ ಹಣಕಿಸುವಂತ ಕೆಲಸವನ್ನು ಏನ್ ಮಾಡ್ತಾ ಇದ್ದಾರೆ, ಸಾಲ ಮಾಡಿದ್ದೇ ದೊಡ್ಡ ಸಾಧನೆ ಅಂತ ಏನು ಹೇಳ್ತಾ ಇದ್ದಾರೆ. Siddaramaiah ನವರು ಮಾಡಿದ್ದಂತ ಸಾಲ ಅಲ್ಲ ಇದು. Siddaramaiah ನವರು ಸಾಲ ಮಾಡಿದ್ದೇ ಇಲ್ಲ. ಅವರ ಪೀರಿಯಡ್ ಅಲ್ಲಿ ಬರೀ 1,30,000 ಕೋಟಿಯಷ್ಟು ಸಾಲ ಮಾಡಿದ್ದು. ಬಿಜೆಪಿಯವರ ಅವಧಿನಲ್ಲಿ ಬರೀ 4 ವರ್ಷಕ್ಕೆ 3 ಲಕ್ಷ ಕೋಟಿ ಸಾಲ ಮಾಡಿದ್ದು.
ಕುಮಾರಸ್ವಾಮಿಯವರು 1 ಲಕ್ಷ ಚಿಲ್ಲರೆ ಸಾಲ ಮಾಡಿದ್ದು ಬರೀ 14 ತಿಂಗಳಿಗೆ. ಇದು ಇವರ ಸಾಧನೆ. ಇನ್ನೊಂದು ದುರಂತ ಏನು ಅಂದ್ರೆ, ಕರ್ನಾಟಕದಲ್ಲಿ ಪ್ರಮುಖವಾಗಿ ಯಾವ್ದಾದ್ರು ಒಂದು ಕಾರ್ಯಕ್ರಮ, ಒಂದು ಯೋಜನೆ ಕರ್ನಾಟಕ ರಾಜ್ಯದಿಂದ ಪ್ರತಿ ವರ್ಷ ನಾವು ಕಲೆಕ್ಟ್ ಮಾಡಿ ಎಲ್ಲಾ ವಿಧಗಳ ಟ್ಯಾಕ್ಸ್ ಏನು ಒಂದು 8ರಿಂದ 10 ವಿಧ ಟ್ಯಾಕ್ಸ್ ಅನ್ನ ನಾವು ಹಾಕ್ತಾ ಇದ್ದೀವಿ. ಈ ಟ್ಯಾಕ್ಸು ಕೇಂದ್ರಕ್ಕೆ ಹೋಗ್ತಾ ಇರುವಂತದ್ದು ಅಮೌಂಟು 4.5 ಲಕ್ಷ ಕೋಟಿ. ವಾರ್ಷಿಕವಾಗಿ 4.5 ಲಕ್ಷ ಕೋಟಿಯಷ್ಟು ನಾವು ಟ್ಯಾಕ್ಸ್ನ ಕಲೆಕ್ಟ್ ಮಾಡಿ ಕೇಂದ್ರಕ್ಕೆ ಕಳಿಸ್ತಾ ಇದ್ದೀವಿ. ಒಂದೇ ಒಂದು ಯೋಜನೆ, ಒಂದೇ ಒಂದು ಯೋಜನೆ, ಅಟ್ಲೀಸ್ಟ್ ಒಂದು 10 ಕೋಟಿ ಯೋಜನೆ, 5 ಕೋಟಿ ಯೋಜನೆ, 1 ಕೋಟಿ ಯೋಜನೆ ಆದ್ರೂ ಕೊಡುವಂತ ಸೌಜನ್ಯ ನಿಮ್ಗಿಲ್ಲ ಅಂದ್ರೆ ನೀವೇನ್ ಕೇಂದ್ರದಲ್ಲಿ ಸರ್ಕಾರ ನಡೆಸ್ತೀವಿ? ಕುರ್ಚಿ ಬಚಾವೋ ಬಜೆಟ್ ಇದು. ಕುರ್ಚಿನ ಉಳಿಸ್ಕೊಳ್ಳುವಂಥದಕ್ಕೆ ಮಾಡಿರುವಂತ, ಮಂಡನೆ ಮಾಡಿರುವಂತ ಒಂದು ಬಜೆಟ್ ಇದು.